ಬೆಡಕಿಹಾಳದ 81 ವಯಸ್ಸಿನ ಗಜಾನನ್ ದೇಸಾಯಿ ಯುವಕರಿಗೆ ಮಾದರಿ. 6.5 ದಶಕಗಳಿಂದ ಸೈಕಲ್ ಪ್ರವಾಸ. ಹೌದು, ಐದಲ್ಲ ಹತ್ತಲ್ಲ, ಬರೋಬ್ಬರಿ 67 ವರ್ಷಗಳಿಂದ ಸೈಕಲ್ ಮುಖಾಂತರ ಪ್ರವಾಸ ಕೈಗೊಂಡು ಸದ್ಯ 81ರ ಇಳಿ ವಯಸ್ಸಿನಲ್ಲಿಯೂ ನಿರುತ್ಸಾಹ ಆಯಾಸ ಕಾಣದೆ ಕೃಷಿ ಕಾರ್ಯ ನಿರ್ವಹಿಸುತ್ತಾ ಸುಂದರವಾದ ಬದುಕು ಕಟ್ಟಿಕೊಂಡ ರೈತನೊಬ್ಬ ಇಲ್ಲಿದ್ದಾನೆ. ವಿಶ್ವ ಸೈಕಲ್ ದಿನವಾದ ಇಂದು ಸೈಕಲ್ ಓಡಿಸುವುದರಿಂದಾಗುವ ಲಾಭದ ಗುಟ್ಟು ಸತ್ಯಂ ವಾಹಿನಿ ಎದುರು ಬಿಚ್ಚಿಟ್ಟಿದ್ದಾರೆ, ನೋಡೋಣ ಬನ್ನಿ.
ಗಜಾನನ ಅಲ್ಗೊಂಡ ದೇಸಾಯಿ, BEDKIHAL, ತಾಲೂಕಾ ಚಿಕ್ಕೋಡಿ, ಜಿಲ್ಲಾ ಬೆಳಗಾವ್.
ಹ್ಮ್. ಹ್ಮ್. ಹ್ಮ್.
ನಾ ಶಾಲೆ ಬಿಟ್ಟಾಗ 11 51ದಾಗ ಶಾಲೆ ಬಿಟ್ಟು ಮತ್ತು ಯಾವಾಗ ಆಗ್ತೈತಿ 51ದಾಗ ಶಾಲೆ ಬಿಟ್ಟು ಅಲ್ಲಿಂದ ನಾ 57ದಾಗ ಸೈಕಲ್ ತೊಳೆದು ಇವೆಲ್ಲ ರಂಗೋಲಿ, ಹುಣಸಗಂಜಿ, ಆತ್ ಕನ್ನಡ ತಾಲೂಕಿಗೆ ಹೋಗಿ ಬರ್ತೇನೆ.
ಹ್ಮ್. ಹ್ಮ್. ಹ್ಮ್.
ನಾ ಚಿಕ್ಕೋಡಿಗೆ ಸಹ ಸೈಕಲ್ ಹೋಗಿ ಬಂದೆ. ನಾ ದೇವಸ್ಥಾನಕ್ಕೆ ಹೋಗಿ ಸೈಕಲ್ ಮಾಡ್ತೇನೆ. ಯಾವುದೆಲ್ಲ ಸ್ಥಿತಿ ನನ್ನ ಸ್ಥಿತಿ ಭರ್ಪೂರ್ ಇತ್ತು, ನಾನು ಚುಚ್ಚು ಮಾಡಿದೆ.
ಹ್ಮ್.
ಅವ್ರಿಗೆ ಬಂದು ನೀರು ಕೊಟ್ಟ ಮಾಡಿ ಚಲೋ ಬೆಳೆಸಿದನ್ನ.
ಹ್ಮ್.
ಮತ್ತು ನಾ ಪ್ರಕೃತಿ ಒಂದು ಚಲೋ ಐತಿ.
ಹ್ಮ್.
ಕಣ್ಣು ಚಲೋದು, ಕಿವಿ ಚಲೋದು, ಎಲ್ಲರೂ ಯಾರ ಜನರ ಮಾತ್ರ ಚಂದ ಉಳಿತೈತಿ.
ಹ್ಮ್. ಹ್ಮ್. ಈಗಿನ ಮಕ್ಕಳಿಗೆ, ಈಗಿನ ಯುವಕರಿಗೆ ಏನ್ ಹೇಳ್ಬೇಕು ಅನಿಸ್ತೀನಿ?
ಇವತ್ತು ಬೇಕಾದ ಎಲ್ಲ ಮಂದಿ ಮಾಡ್ಕೋಬೇಕು.
ಹಾ.
ಇವ ಚಂದಾಗಿ ಪ್ರಕೃತಿ ಚಲೋ ಉಳಿತೈತಿ.
ಸೈಕಲ್ ಪ್ರವಾಸ.
ಅದು ನಾನು ಮಂದಿ ಹೇಳ್ತಾನೆ.
ಹಾ.
ಮತ್ತು ನಾ ಈಗ ವ್ಯಾಯಾಮ ಮಾಡಿದಾನೆ, ತಾಲೀಮೆ ಆಡಿದಾನೆ, ಮೈದಾನ ಮಾಡಿದಾನೆ, ಅದು ಚಲೋ ಮಾಡಿದಾನೆ.
ಹ್ಮ್. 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 ಹ್ಮ್.
ಎಲ್ಲಿ ಬೀಜನು ಎಲ್ಲಿ ಬೈದನು, ಎರಡು ನಮೂನೆ ಆಗಿದೆ ನಂದು.
ಹ್ಮ್. ಆಗೈತ್ರಿ. ಹಾ.
ಏನು ಮಾಡ್ಕೊ ಬೈದನ್ನ.
ಈ ಸೈಕಲ್ ಎಷ್ಟು ವರ್ಷದಿಂದ ಅಂದ್ರೆ ಸರ್ವಸಾಧಾರಣ 1957ರಿಂದ.
57 ತೊಗೊಂಡಿದ್ದಾನೆ.
ಹಾ, ಯಾವ ಕಂಪ್ನಿ ಇತ್ತು ಅಂದ್ರೆ ಯಾವಾಗ?
ಅದು ಹರ್ಕ್ಯುಲಸ್ ಕಂಪ್ನಿ ತೊಗೊಂಡಿದ್ದಾನೆ.
ಹಾ.
ಮತ್ತು 36 ರೂಪಾಯಿ ತೊಗೊಂಡಿದ್ದಾನೆ ಅದು.
ಹ್ಮ್.
ಇವತ್ತಾಗ ಸೈಕಲ್ ಅದು ತೋರಿಸ್ತಾನೆ.
ಹ್ಮ್.
ಇವತ್ತು ಪ್ರಕೃತಿ ಚಲೋ ಐತಿ, ಸೈಕಲ್ ಚಲೋ ಐತಿ, ನಾನು ಚಲೋ ಇದ್ದಾನು.
ಹ್ಮ್.
ನಿಪ್ಪಾಣಿ ತಾಲೂಕಿನ BEDKIHAL ಗ್ರಾಮದ ಗಜಾನನ್ ದೇಸಾಯಿ ಪ್ರಗತಿಪರ ರೈತರು. 1942 ಜನವರಿ 1ರಂದು ಜನಿಸಿದ ಇವರು ಕಲಿತಿದ್ದು ಕೇವಲ 7ನೇ ತರಗತಿ. 1957ರಲ್ಲಿ ಕೇವಲ 36 ರೂಪಾಯಿಗಳಿಗೆ ಹರ್ಕ್ಯುಲೆಸ್ ಕಂಪನಿಯಿಂದ 30 ಕಿಲೋಮೀಟರ್ ಅಂತರದಲ್ಲಿರುವ ಕಾಗಲ್ ತಾಲೂಕು ರಾಂಗೋಳಿ ಗ್ರಾಮಕ್ಕೆ ಸೈಕಲ್ ಮುಖಾಂತರವೇ ಪ್ರಯಾಣಿಸಿ ಕೃಷಿ ಕಾರ್ಯ ಮಾಡುತ್ತಿದ್ದಾರೆ. ಇವರ ಸೈಕಲ್ ಪ್ರವಾಸ ಕೃಷಿ ಕಾರ್ಯಕ್ಕಷ್ಟೇ ಸೀಮಿತವಾಗಿರದೆ ತಮ್ಮ ನೆಂಟರ ಗ್ರಾಮಕ್ಕೆ, ದೇವಸ್ಥಾನಗಳಿಗೆ ಇಂದಿಗೂ ಸೈಕಲ್ ಮುಖಾಂತರ ದಿನನಿತ್ಯ 50ರಿಂದ 60 ಕಿಲೋಮೀಟರ್ ಸೈಕಲ್ ತುಳಿಯುವ ಗಜಾನನರ ಸುತ್ತ ಬಿಪಿ, ಶುಗರ್ ಅಟ್ಯಾಕ್ನಂತಹ ಕಾಯಿಲೆಗಳು ಸುಳಿದೇ ಇಲ್ಲ. 81ರಲ್ಲೂ ಕನ್ನಡಕ ಧರಿಸದೆ ದಿನಪತ್ರಿಕೆ ಓದುತ್ತಾರೆ. ದಿನನಿತ್ಯ ಬಿಸಿ ಬಿಳಿ ಜೋಳ ರೊಟ್ಟಿ, ಮೊಸರು, ಹಸಿಮೆಣಸು ಚಟ್ನಿ, ಅನ್ನ, ರಾಗಿ ಅಂಬಲಿ ಅಥವಾ ಮಜ್ಜಿಗೆ ಊಟದ ತಟ್ಟೆಯಲ್ಲಿ ಇರಲೇಬೇಕು. ಇನ್ನಿತರ ಚಟಗಳಿಗೆ ಕೊಳ್ಳದ ಗಜಾನನ್ ಅಂಕಲ್ರಿಗೆ ಇಬ್ಬರು ವಿವಾಹಿತ ಪುತ್ರಿಯರು, ಇಬ್ಬರು ಪುತ್ರರು, ಸೊಸೆಯಂದಿರು, ಮೊಮ್ಮಕ್ಕಳ ಕುಟುಂಬವಿದ್ದು, ತಮ್ಮ ಪಿತ್ರಾರ್ಜಿತ 6 ಎಕರೆ ಕೃಷಿ ಭೂಮಿಯಲ್ಲಿ ಸ್ವತಃ ಕಬ್ಬು ಬೆಳೆಯುತ್ತಿದ್ದು, ತಮ್ಮೂರಿಂದ 30 ಕಿಲೋಮೀಟರ್ ಅಂತರದಲ್ಲಿರುವ ರಾಂಗೋಳಿ ಗ್ರಾಮಕ್ಕೆ ಇಂದಿಗೂ ಕೂಡ ಸೈಕಲ್ ಮುಖಾಂತರವೇ ಹೋಗುತ್ತಾರೆ. ಬೈಕ್, ಫೋರ್ ವೀಲರ್, ಬಸ್ ಸೌಲಭ್ಯಗಳಂತಹ ಆಧುನಿಕ ಮೊಬೈಲ್ ಇಂಟರ್ನೆಟ್ ಜಗತ್ತಿನಲ್ಲಿಂದು ಸಕಲ ಸೌಲಭ್ಯಗಳಿದ್ದರೂ ನೈಸರ್ಗಿಕವಾಗಿ ಶ್ರಮದಿಂದ ಬೆವರಿಳಿಸುವ ಬೈಸಿಕಲ್ ತುಳಿದು 81 ವಸಂತಗಳನ್ನ ದಾಟಿ 82ರಲ್ಲಿ ಪಾದಾರ್ಪಣೆ ಮಾಡಿದ ಗಜಾನನ್ ದೇಸಾಯಿ ಇಂದಿನ ಯುವಕರಿಗೆ ತಮ್ಮ ಅಂತರಾಳದ ಮಾತು ತಿಳಿಸುವುದೇನೆಂದರೆ, ಪಾಲಕರಲ್ಲಿ ಪ್ರೀತಿ, ವಿಶ್ವಾಸ, ಆದರದ ಭಾವನೆ ಇರಬೇಕು. ದೇವರಲ್ಲಿ ಭಯ ಭಕ್ತಿಯೊಂದಿಗೆ ಯಾವುದೇ ದುಶ್ಚಟಗಳಿಗೆ ಅಂಟಿಕೊಳ್ಳದೆ ಸಸ್ಯಾಹಾರ ಸೇವನೆಯೊಂದಿಗೆ ದಿನನಿತ್ಯ ಈಜು, ಕ್ರೀಡೆ, ಪರಿಶುದ್ಧ ಮನಸ್ಸಿನಿಂದ ಕನಿಷ್ಠ 20 ಕಿಲೋಮೀಟರ್ ಸೈಕಲ್ ಓಡಿಸಿ ತಮ್ಮ ಆರೋಗ್ಯವನ್ನ ಕಾಯ್ದುಕೊಳ್ಳಬೇಕೆಂದು ತಮ್ಮ ಆರೋಗ್ಯದ ಗುಟ್ಟು ಬಿಚ್ಚಿಟ್ಟಿದ್ದಾರೆ. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.